ನಾವು ಪ್ರೀತಿಸುವಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಏನಾಗಿದೆ ಸರ್? ಮುನ್ನೂರ ಎಂಬತ್ತು ಕೇಸ್ ಇರುವ ಕೂತ್ಕೋತಾರೆ. ಇದೇನಾ ನಮ್ಗೆ ನೀವು ಕಲಿಸಿರೋದು? ಧೈರ್ಯವನ್ನು, ಆತ್ಮವಿಶ್ವಾಸವನ್ನು ನಡೆಯುವಂತೆ ನಡೆದು ಬಿಟ್ಕೊಂಡು ಅಲ್ಲಿ ನಿಂತ್ಕೊಂಡ್ರೆ ಮುನ್ನೂರು ಕೇಸಿರೋವನ್ನ ಮುಂದೆ ರಾಜ್ಯ ಬೆತ್ತಲಾಗುವಂಥ ಪ್ರಕ್ರಿಯೆ ಇದು. ಇದೊಂದು ರೀತಿಯ ರಾಜ್ಯ ಬೆತ್ತಲೆ ಆಗುವಂಥದ್ದು. ಈ ಕೇಸ್ ಇಲ್ವಾ ಅವನ ಮೇಲೆ? ಅವನ ಮುಂದೆ ಹೋಗಿ ಕೂತ್ಕೋತಾರೆ. ನಾನು ದೇವಸ್ಥಾನಕ್ಕೆ ಹೋಗಿ ಬೇಡ ಅಂತ ಹೇಳೋದಿಲ್ಲ, ವಿಚಾರ ಅದು. ಹೋಗಿ ಅವ್ರ ವಿರುದ್ಧ ಭೂ ಕಬಳಿಕೆಯ, ದಲಿತರ ಭೂ ಕಬಳಿಕೆಯ ವಿಚಾರವಿದೆ. ನಾರಾಯಣ್ ಸಾಪಲ್ಲಿನಂಥ ವ್ಯಕ್ತಿಯನ್ನ ಏನೋ ತೊಂದರೆ ಕೊಟ್ಟಿರ್ಬೋದು ಅನ್ನೋ ವಿಚಾರ ಇದೆ. ಭಾಳಷ್ಟು ಭೂ ಹಗರಣದ ಅಂಕಿಅಂಶಗಳಿವೆ, ಆ ಕೋರ್ಟಲ್ಲಿದೆ, ಇತ್ಯರ್ಥ ಆಗಬೇಕು. ಆ ವಿಚಾರಗಳನ್ನೆಲ್ಲ ನೀವು ಇಟ್ಕೊಂಡು ಹೋಗಿದ್ದೀರಲ್ಲ, ಏನು ಹೇಳೋಣ? ನಿಮ್ಮನ್ನು ನಂಬಿದಂಥವ್ರಿಗೆ ಏನು ಸಂದೇಶ ಕಳಿಸ್ಲಿಕ್ಕೆ ಹೊರಟಿದ್ದೀರಿ? ನಮ್ಮ ಎಲ್ಲ ಮನುಕುಲದ ಬಾಂಧವರಿಗೆ, ಸಂವಿಧಾನದ ಬಾಂಧವರಿಗೆ ಏನನ್ನು ಹೇಳಲಿಕ್ಕೆ ಹೊರಟಿದ್ದೀರಿ? ಇದೊಂದು ವಿಚಿತ್ರ ಅನ್ನಿಸ್ತು. ನನ್ನ ನಡೆ ಅಂತ ಅನ್ನಬೋದು ಸಿದ್ದರಾಮಯ್ಯನವರು, ನಿಮ್ಮ ನಡೆಯಲ್ಲ ಇದು. ನಿಮ್ಮನ್ನು ನಾವು ಪ್ರೀತಿಸೋದ್ರಿಂದ ನಾವು ಹೇಳ್ತಿದ್ದೇವೆ, ಇದು ನಿಮ್ಮ ನಡೆಯಲ್ಲ. ಹಿಂಗೂ ಉಂಟೆ ಪಡ್ಕೊಂಡು ಕೂತ್ಕೊಳ್ಳೋದು ಸಮಾಧಾನಕರವಾದಂಥ ವಿಚಾರ ಅಲ್ಲ. ಯಾಕೆಂದರೆ ನಿಮ್ಮ ನಡೆಯನ್ನು ನಡೆದಂಥವ್ರು ನಾವು ನಾಳೆ ಹಂಗೆ ಆಗ್ಬಿಡ್ತೀವೇನೋ, ಯಾರೋ ತಪ್ಪು ಮಾಡಿದವರ ಎದುರುಗಡೆ ಕೂತ್ಕೊಳ್ಳೋಕ್ಕಾಗತ್ತಾ? ನೀವು ಕಾನೂನನ್ನು ಗೌರವಿಸಬೇಕಾದವರು, ಎತ್ತಿಡಿಬೇಕಾದವರು. ಪ್ರಕರಣಗಳಿಲ್ವಾ ಅವ್ರ ಮೇಲೆ? ಭೂ ಕಬಳಿಕೆ ಪ್ರಕರಣಗಳಿಲ್ವಾ? ಹಾಗಂತ ಈ ಆ ಅನುಶಾಸನಬದ್ಧವಾದಂಥ ಮುಖ್ಯಮಂತ್ರಿಗಳು ಹೋಗಿ ಕೂತುಬಿಟ್ರೆ ಅವ್ರ ಎದುರುಗಡೆ ಆಗ್ಬೋದಾದಂಥ ಪರಿಣಾಮ ಏನು? ಹಾಂ, ನೀವು ಈ ಕಡೆ ಹೋಗ್ತಿದ್ದಂಗೆ ರೇವಣ್ಣ ಅವರು ಆ ಕಡೆಯಿಂದ ಒಳಗಡೆ ಬರ್ತಾರೆ. ಹಾಗಾದರೆ ಇಲ್ಲಿಯ ಅನುಸಂಧಾನ ಎಂಥದ್ದು? ಇಲ್ಲಿಯ ಅನುಸಂಧಾನ ಎಂಥದ್ದು? ಇದನ್ನು ಸಂಶಯದಿಂದಲೇ ನೋಡಬೇಕಾಗಿದೆ. ಇಲ್ಲಿ ಭಾರಿ ಎಚ್ಚರಿಕೆಯಿಂದ ಏನು ಗಮನಿಸಬೇಕಾಗಿಲ್ಲ. ಈ ಅನುಸಂಧಾನವನ್ನು ಎಚ್ಚರಿಕೆಯಿಂದ ನೋಡುವಂಥದ್ದಾಗಿದೆ. ಏನೇನೋ ಸಂದೇಶಗಳು ರವಾನೆ ಆಗ್ತಿದೆ. ಇದಲ್ಲ, ಈ ರೀತಿ ಅಲ್ಲ. ಯಾರು ತಪ್ಪು ಮಾಡಿದ್ದಾರೆ ಅವರ ಮುಂದೆ ಕೂತ್ಕೊಳ್ಳೋದಲ್ಲ. ಹೋರಾಟಗಾರರ, ವಿಚಾರವಂತರ, ಯಾವುದೋ ಪ್ರಕರಣ ದಾಖಲಾಗ್ಬಿಟ್ಟಿದೆ ಹಾಗಾಗಿ ಅವ್ರ ಮುಂದೆ ಕೂತೆ ಅಂತ ಅನ್ಲಿಕ್ಕೆ ಇಲ್ಲ. ಇದು ಕಬಳಿಸುವ ಒಂದು ವ್ಯಕ್ತಿಯ ಮುಂದೆ ನಾವು ಕೂತ್ಕೊಳ್ಳುವಂಥದ್ದು ಮತ್ತು ಅವನ ಹಾರತುರಾಯಿಗಳನ್ನ ಸ್ವೀಕರಿಸುವಂಥದ್ದು. ನೀವು ಇದು ನೋವನ್ನು ತಂದಿದೆ ನಮಗೆ. ನಾನು ಸಾಮಾನ್ಯ ನೋವು ನೋವನ್ನು ತಂದಿದೆ ಅಂತ ಸ್ವಾಮೀಜಿಗಳ ಥರ ಮಾತಾಡಲಿಕ್ಕೆ ಆಗಲ್ಲ. ಏಕೆಂತಂದರೆ ಸಾಮಾನ್ಯರಲ್ಲಿ ಸಾಮಾನ್ಯನ ಧ್ವನಿ ಇದು. ನೀವು ಆಗ ಹೋಗ್ಬಾರ್ದಾಗಿತ್ತು ಸರ್, ನೀವು ಆಗ ಹೋಗ್ಬಾರ್ದಾಗಿತ್ತು. ಇದು ಏನೇ ಮಾಡಿದರೆ ಜನ ಒಪ್ಕೊಳ್ತಾರೆ ಅನ್ನುವ ಪ್ರಕ್ರಿಯೆಗೆ ನೀವು ಚಾಲನೆ ಕೊಡಬೇಡಿ. ಯಾಕೆಂದರೆ ನಿಮ್ಮನ್ನು ಪ್ರೀತಿಸುವ ಕಾರಣದಿಂದಲೇ ಈ ಕಟು ಟೀಕೆಯನ್ನು ಮಾಡ್ತಾ ಇದ್ದೇವೆ. ಏನಾಗುತ್ತೆ? ಹಾಂ, ನಾವೆಲ್ಲರೂ ಸೇರಿ ಬೆತ್ತಲಾದಂಗೆ, ನಾವೆಲ್ಲರೂ ಸೇರಿ ಬೆತ್ತಲಾದಂಗೆ ಆಗತ್ತೆ. ಇದೊಂದು ಯಾವ ಮಾತಿನಲ್ಲಿ ಹೇಳಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಅದರಿಂದ ಬೆತ್ತಲಾಗುವಂಥದ್ದನ್ನು ಮಾಡಬೇಡಿ. ಇದು ಅಸಹನೀಯ ಅವಮಾನ. ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬೇರೆಯವರ ಬಗ್ಗೆ ನಾನು ಮಾತಾಡಲಾರೆ. ನಿಮಗೊಂದು ಪೌರ ಪ್ರಜ್ಞೆ ಇದೆ, ವಿಚಾರ ಪ್ರಜ್ಞೆ ಇದೆ, ಎಲ್ಲಕ್ಕಿಂತ ಹೆಚ್ಚಾಗಿ ತಾಯ್ತನದ ಪ್ರಜ್ಞೆ ಇದೆ. ಈ ಕಾರಣದಿಂದ ನಾನು ಗೌರವಯುತವಾಗಿ ಈ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.